ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ನಗರದಲ್ಲಿ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ. ಚಿತ್ರದುರ್ಗ ಜಿಲ್ಲೆಯ ಹಿರಿಯೂರು ನಗರದಲ್ಲಿ ನಾಳೆಯಿಂದ ನೆಹರು ಮೈದಾನದಲ್ಲಿ ಮೂವತ್ತು, ಮೂವತ್ತೊಂದು ಮತ್ತು ಒಂದನೇ ಶುಕ್ರವಾರ, ಶನಿವಾರ, ಭಾನುವಾರದಂದು ಹೊನಲು ಬೆಳಕಿನ ಪುರುಷರ ಕಬಡ್ಡಿ ಪಂದ್ಯಾವಳಿಯನ್ನು ನಡೆಯಲಿದ್ದು, ಜಿಲ್ಲೆಯ ಕ್ರೀಡಾಪಟುಗಳು, ಕ್ರೀಡಾ ಅಭಿಮಾನಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕ್ರೀಡಾ ಕ್ರೀಡೆಯನ್ನು ಪ್ರೋತ್ಸಾಹಿಸಬೇಕೆಂದು ನ್ಯೂ ಡೈಮಂಡ್ ಸ್ಪೋರ್ಟ್ಸ್ ಕ್ಲಬ್ನ ಕಾರ್ಯದರ್ಶಿ ಟಿ ಬಾಲಾಜಿರವರು ಮನವಿಯನ್ನು ಮಾಡಿದ್ದಾರೆ. ಸುಮಾರು ಎರಡು ಸಾವಿರಕ್ಕೂ ಹೆಚ್ಚು ಜನರು ಪಂದ್ಯಾವಳಿ ವೀಕ್ಷಣೆಗೆ ಸುಸಜ್ಜಿತ ಗ್ಯಾಲರಿ ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದ್ದು, ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಆಹ್ವಾನಿತ ಪ್ರತಿಷ್ಠಿತ ತಂಡಗಳು ಭಾಗವಹಿಸಲಿದೆ ಎಂದು ಅವರು ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಬಾಲಾಜಿ ಅಂತ. ನ್ಯೂ ಡೈಮಂಡ್ ಸ್ಪೋರ್ಟ್ಸ್ ಕ್ಲಬ್ನ ಪ್ರಧಾನ ಕಾರ್ಯದರ್ಶಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇದು ನಂದು ಮೂವತ್ತು ಜನವರಿ ಮೂವತ್ತು, ಮೂವತ್ತೊಂದು, ಒಂದನೇ ತಾರೀಕು ರಾಜ್ಯ ಮಟ್ಟದ ಪುರುಷರ ಹೊನಲು ಬೆಳಕಿನ ಕಬಡ್ಡಿ ಪಂದ್ಯಾವಳಿ ನಾವು ಆಯೋಜಿಸಿದ್ದೇವೆ. ಈ ಪಂದ್ಯಾವಳಿಯಲ್ಲಿ ರಾಜ್ಯದ ಹಲವಾರು ಜಿಲ್ಲೆಗಳಿಂದ ತಂಡಗಳು ಆಗಮಿಸುತ್ತಿದ್ದು, ನಮ್ಮ ನ್ಯೂ ಡೈಮಂಡ್ ಸ್ಪೋರ್ಟ್ಸ್ ಕ್ಲಬ್ ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಡಿ ಸುಧಾಕರ್ ಸಾಹೇಬರು ಅವರ ಸಾರಥ್ಯದಲ್ಲಿ ಈ ಮೂರು ದಿನಗಳ ಕಾಲ ದೀಪಾಲಂಕೃತ ಕಬಡ್ಡಿ ಪಂದ್ಯಾವಳಿಯನ್ನು ನಾವು ಆಯೋಜಿಸ್ಕೊಂಡಿದ್ದೇವೆ. ಈ ಪಂದ್ಯಾವಳಿಗೆ ಸುಮಾರು ಒಂದು ಹದಿನೆಂಟು ಟೀಮ್ಗಳು ಭಾಗವಹಿಸ ಭಾಗವಹಿಸ್ತವೆ ಅಂತ ಹೇಳಿದ್ದಾರೆ. ಬೆಂಗಳೂರು, ಧಾರವಾಡ ಇರ್ಬೋದು, ಬೆಳಗಾಂ ಇರ್ಬೋದು, ರಾಯಚೂರು, ಬೆಳಗಾವಿ, ಸುತ್ತಮುತ್ತ ತಂಡ- ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಅದೇ ರೀತಿ ಇದರಲ್ಲಿ ಸುಸಜ್ಜಿತವಾದ ಗ್ಯಾಲರಿ ವ್ಯವಸ್ಥೆ ಸಮೇತ ಮಾಡಿದ್ದೀವಿ. ಈ ಗ್ಯಾಲರಿಯಲ್ಲಿ ಉಚಿತವಾಗಿ ಸುಮಾರು ಒಂದು ಮೂರರಿಂದ ನಾಲ್ ನಾಲ್ಕು ಸಾವಿರ ಜನ ಕೂರು ಕೂತ್ಕೊಳ್ಳುವಂತಹ ವ್ಯವಸ್ಥೆ ಸಮೇತ ನಾವು ಮಾಡಿದ್ದೀವಿ ಇದರಲ್ಲಿ. ಹಾಗೆ ಈ ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನ ಒಂದು ಲಕ್ಷ ರೂಪಾಯಿ, ದ್ವಿತೀಯ ಬಹುಮಾನ ಐವತ್ತು ಸಾವಿರ, ಸ- ತೃತೀಯ ಬಹುಮಾನ ಐ- ಇಪ್ಪತ್ತು ಸಾವಿರ ಮತ್ತು ನಾಲ್ಕನೇ ಬಹುಮಾನ ಇಪ್ಪತ್ತು ಸಾವಿರ. ಹಾಗೆ ಈ ಪಂದ್ಯಾವಳಿಯ ಆ, ನಮ್ಮ ಕರ್ನಾಟಕ ರಾಜ್ಯ ಅಮೆಚೂರ್ ಅಸೋಸಿಯೇಷನ್ ಅವರ ಅನುಮತಿಯೊಂದಿಗೆ ನಡೀತಿದ್ದು, ಈ ಮೂರು ದಿನಗಳು ಎಲ್ಲ ಕ್ರೀಡಾಪಟುಗಳು, ಕ್ರೀಡಾಭಿಮಾನಿಗಳು ಬಂದು ಭಾಗವಹಿಸಿ ಕ್ರೀಡೆಯನ್ನು ಯಶಸ್ಸುಗೊಳಿಸಬೇಕಾಗಿ ಕೇಳ್ಕೊಳ್ತೀವಿ.
ಇನ್ನೊಂದು ಲೈನ್ ಬ್ಯಾಟ್ ಹಾಕ್ರಿ ಅಂತ ಹೇಳ್ತಿದಾರೆ ಅವರು. ಲಾಸ್ಟಿಗೆ ಇನ್ನೊಂದು ಬ್ಯಾಟ್ ಖುಷಿ ಹೊಡೆದ್ರೆ ಇಲ್ಲಿ ಬಂದು ಬೀಳ್ತಾರೆ, ಇನ್ನೊಂದು ಬ್ಯಾಟ್ ಹಾಕ್ರಿ ಅಂತಾರೆ ಅವರು.